ರಘು, ಅಯ್ಯಮ್ಮನ ಅಡಿಗೆ ಮಾಡೋಳೆ ನೋಡು.
ನೋಡ್ಕೊಂಬರ್ತೀನಿ ಇರು ಬಾಬಾ. ಲಕ್ಷ್ಮಿ, ಲಕ್ಷ್ಮಿ. ಏನ್ ರಘು? ಏ, ನಮ್ಮ ಮನೆಯವ್ರಿಗೆಲ್ಲ ಅಡ್ಗೆ ಯಾಕೆ ಮಾಡಿಲ್ಲ ಇನ್ನು ನೀನು? ಏನು, ನಾನು ಅಡ್ಗೆ ಮಾಡ್ಬೇಕಾ ನಿಮ್ಮ ಮನೆಯವ್ರಿಗೆಲ್ಲ? ನನ್ನ ಕೈಲಾಗಲ್ಲ ಅಡ್ಗೆ ಮಾಡಕ್ಕೆ. ಹೌದು, ಇವತ್ತು ನೀನು ಯಾಕೆ ಸ್ಕೂಲ್ಗೆ ಹೋಗಿಲ್ಲ? ನಿಮ್ಮ ಮನೆ ಜನ ನೋಡಿ ನಂಗೆ ಹುಚ್ಚಿಡ್ಬಿಟ್ಟೈತೆ. ಈ ಹುಚ್ಚೊಳಗೆ ಅಲ್ಲಿ ಹೋಗಿ ನನ್ನ ಮಕ್ಕಳಿಗೆ ಏನು ಪಾಠ ಮಾಡ್ಲಿ ಹೇಳು? ರಘು, ಫಸ್ಟ್ ಇವ್ರ ಮನೆಯಿಂದ ಹೊರಗಡೆ ಆಗ್ತೀಯೋ ಇಲ್ಲ? ಅಯ್ಯೋ ಲಕ್ಷ್ಮಿ, ನಾನೇನು ಕರ್ಕೊಂಬನ್ನ ಅವ್ರನ್ನ? ಅವರಷ್ಟು ಅವರೇ ಬಂದಿರುತ್ತಾನೆ, ನಾನು ನಿನ್ ಜೊತೆನೇ ಇದ್ನಲ್ಲ. ಹಾ, ಇವಾಗ ನಾನೇನಾದ್ರೂ ಹೋಗ್ತೀನಿ ಅಂತಂದ್ರೆ ಬೆದರಿಕೆ ಆಗ್ತೀಯ ನೀನು? ನನ್ನ ಪಾಡಿಗೆ ನಾನು ಇಲ್ಲೇ ಇದ್ನಲ್ಲ, ಅವರೇ ಎಲ್ಲ ಬಂದಿರೋದು.
ಏ ಲತಾಮೆ, ಲತಾಮೆ.
ಅವಳವಳು ಲತ್ತಮ್ಮೆ ಅಂತ ಇರೋದು, ನನ್ನ ಹೆಸರು ಲಕ್ಷ್ಮಿನೇ.
ಹ್ಞೂ ಲತಾಮೆ, ಲತಾಮೆ ಬಾಯ್ಲೆ.
ನಿಂಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲೇನಪ್ಪ? ಏನ್ ಈ ತರ ಮಲ್ಕೊಂಡಿದ್ಯಾ ನೀನು? ಸರಿಯಾಗಿ ಕುತ್ಕೋ. ಯಾರು ಹೇಳ್ತಾರ ನೀನ? ಯಾರು ಹೇಳ್ತಾರಲ್ಲ? ನಿನಗೆ ಹೇಳ್ತಾ ಇರೋದು, ಇನ್ಯಾರಿಗೆ ಹೇಳ್ತಾ ಇದ್ದೀನಿ? ಅಯ್ಯೋ, ನಮ್ಮಳ್ಳಿ ಹಂಗೇನಮ್ಮ, ಹಂಗೆ ಈ ಕುಡ್ದಿರೋದೆಲ್ಲ ಖಾಲಿ ಆಗ್ಬಿಟ್ಟದೆ, ಒಟ್ಟಾಗಿಂದೆಲ್ಲ ತಲೆ ಕಿಳಿಲಿ ಅಂತ ಹಂಗ್ ಮಲ್ಕೊಂಡವನೆ ಯಾವಾಗ್ಲೂ ನಮ್ಮ ಹಳ್ಳಿ ನಂಗೆ. ಇರಿಟೇಟ್ ಇರಿಟೇಟ್ ಜನ ನೀವೆಲ್ಲ ನೀನು. ಇಚ್ಬೇಟು ಇಚ್ಬೇಟು ಹಂಗಂದ್ರೆ ಏನಮ್ಮ? ಥೂ, ಎಲ್ಲಿಂದ ಬಂದ್ರಿ ನೀವೆಲ್ಲ? ನಂಗೆ ಬರ್ತಾ ಇರೋ ಕೋಪಕ್ಕೆ ನೀವು ವಾ ಬಂದ್ರೆ ಉಂಜು ಮಾರ್ಗ ಹೋಗಿ ನೇರ ಮಾಡು ಹೇಳ್ತೀನಿ. ಹಾ, ನಾವಿರೋದು ಹಂಗೆ. ನಮ್ಮ ಅತ್ತೆ ಹೇಳಿಲ್ಲ ಒಟ್ಟಾಗಿಂದೆಲ್ಲ ತಲಕ್ ಬರ್ಬೇಕು ಅಂತ. ಏನು ಒಂಚೂರು ಒಟ್ಟಿಗೆ ಆಗಿದ್ರೆ ನಾನು ಎಣ್ಣೆ ಕುಡ್ಕಂತೀನಮ್ಮ. ನೀವು ಒಟ್ಟಿಗೆ ಆಗ್ತಾ ಇಲ್ಲ, ಏನ್ ಮಾಡೋದು? ಏ ಸರಸ್ವತಿ.
ಮಾವು ತಮ ತಮ ಇತ್ತ ಬಡದ್ ನೀನು.
ಅಯ್ಯೋ, ಇದನ್ನ ಓದ್ಕೊಂಡ್ ಬರ್ಬೇಡನೆ, ಇಳ್ಸ ಕೆಳಕ್ಕೆ ಇದ್ ನಂಗೆ. ಮಾವ್, ಏನಮ್ಮ ಇದು? ಏನಿದು? ಇದನ್ನೆಲ್ಲ ತಗೊಂಬಂದಿದ್ಯಲ್ಲ ಇಲ್ಲಿಗೆ ಏನಕ್ಕೆ? ಅಡಿಗೆ ಮಾಡಕ್ಕೆ ಅಮ್ಮ, ಅಡಿಗೆ ಮಾಡಕ. ನನ್ ಸೊಸೆ 25 ಕೆಜಿ 30 ಕೆಜಿ ಬೇಯಿಸ್ತಾಳೆ, ಅದಕ್ಕೆ ತಂದಿದ್ದೀನಿ ಅಂಡನ. ಅದೆಲ್ಲಾದ್ರೂ ಹಾಳಾಗೋಕೊಳ್ಳಿ. ಮೊನ್ನೆ ಬಂದಾಗ ಚೆನ್ನಾಗೇ ಇತ್ತಲ್ಲ, ಇವಾಗ ಕಲ್ಲು ಹಿಂಗ್ ಬಿಟ್ಕೊಂಡಿದ್ಯಾ? ನಿಮ್ಮ ಮನೆಗ್ ಬಂದಿದ್ನಲ್ಲ ನಾನು. ನನ್ ಸೊಸೆ ಹೇಳೋಳಮ್ಮ ನಗ್ನಗ್ತಾ ಇರ್ಬೇಕು ಅಂತ, ಇಲ್ಲ ಅಂತಂದ್ರೆ ಬೇದಿ ಮಾತ್ರ ಹಾಕ್ಬಿಡ್ತಾಳೆ ನಂಕ. ಮೊನ್ನೆ ಬೇದಿಗಳಾಗಿ ಆಗಿ ಆಗಿ ತಿಪ್ಗಡ್ ಮೇಲೆ ಬಿದ್ದೋಗಿದ್ನಿ ತಲೆ ಸುತ್ತು. ಆಮೇಲೆ ಕರ್ಕೊಂಡೋಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು. ಅದಕ್ಕಮ್ಮ ಯಾಕೆ ಬೇಕು, ನಗ್ನಗ್ತಾನೆ ಇದ್ಬಿಡಣ. ನೀನು ಅಷ್ಟೇ ಸೊಪ್ಪಿಗೆಲ್ಲ ನಿಂತ್ಬಿಟ್ಟೆ, ಆಮೇಲೆ ಬೇದಿಗೆ ಮಾತ್ರ ಹಾಕ್ಬಿಡ್ತಾಳೆ ನಿಂಗೆ ಅಷ್ಟೇ. ಇನ್ನ ಬೇದಿ ಮಾತ್ರೆ? ಹ್ಞೂನಮ್ಮ, ಬೇದಿ ಮಾತ್ರೆ ಹಾಕ್ಬಿಟ್ಟಿದ್ಲು ನಂಕ. ಬೇದಿಗಳಾಗಿ ಆಗಿ ಆಗ ಅಲ್ಲಿ ಕೂತವ್ರಲ್ಲ ಇಬ್ರು ನಮ್ಮ ಬೀಗ್ರು, ಅವರಿಬ್ರು ಕರ್ಕೊಂಡೋಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರಮ್ಮ. ಅಡ್ಮಿಟ್ ಮಾಡಿದ್ರು. ಈ ಕಾಮಾಕ್ಷಮ್ಮನ ಮಾತಾಡಿಸ್ತಾನೆ ಇದ್ದೀನಿ, ಬಂದಿದ್ದು ಬಂದಿದ್ದೆ ಬಂದಿದ್ದು ಬಂದಿದ್ದೆ. ಅಯ್ಯ, ಬಲ್ ಸುಪ್ನ ತಿನ್ಸೆತ್ತು. ಅವ್ರು ಯಾರವರು? ಅವರು ಅಯ್ಯ, ನನ್ನ ರೂಪ ಅವಳಲ್ಲ, ರೂಪ ನಿಮ್ ಜೊತೆಗೆ ಬರ್ತಾಳಲ್ಲ ಇಸ್ಕೂಲ್ಕ, ಅವ್ರು ಆಗಿತ್ತಿ ಕಿವಿಗೆ ಕೇಳಿಸಲ್ಲ ಅಷ್ಟೇ, ಇನ್ನೆಲ್ಲ ಪರವಾಗಿಲ್ಲ. ಓಹೋ, ನೀನೇನಮ್ಮ? ನೀನೇನಾ ನಮ್ಮ ಅಣ್ಣನ ಕರ್ಕೊಂಬಂದು ಇಕ್ಕೊಂಡಿರೋಳು? ಹಾ, ಪರವಾಗಿಲ್ಲ, ಜೋರ್ಗನ ಇದೆಯಾ? ನಿನ್ನೆಲ್ಲ ನೋಡಿದ್ದೀನಲ್ಲ ನಾನು. ಹಾ, ಹ್ಞೂ, ಸರಿ ಸರಿ ಸರಿ. ನಮ್ಮ ರೂಪ ಜೊತೆಗೆ ಬರ್ತಾ ಇದ್ದಲ್ಲ ನೀನು, ಆಟ ಆಡ್ಗಿತ್ತೆ ಸುಪ್ನಾತೆ. ಹಾ, ನಮ್ಮ ಅಣ್ಣನ ಕರ್ಕೊಂಬಂದು ಇಕ್ಕೊಂಬಿಟ್ಟಿದ್ಯಾ? ಎಲ್ಲ ನೋಡ್ಕೊಳ್ಳಿ ಬಿಡು. ನಂಗೂ ಆ ಮನೆಗಿದ್ದು ಇದ್ದು ಇದ್ದು ನೋಡ್ದವ್ರ ಮಕ್ಕನೇ ನೋಡಿ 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 ಬೇಜಾರಾಗ್ಬಿಟ್ಟಿತ್ತು. ಎಲ್ಲ ನೋಡ್ಕೊಳ್ಳಿ ಬಿಡಮ್ಮ, ನಿನ್ ಮುಖಾಂತರ ಈ ಮನೆಕನ ಬನ್ನಲ್ಲ, ಒಂದೆರಡು ದಿವಸ ನೆಮ್ಮದಿಯಾಗನ ಇರ್ತೀನಿ. ರಘು, ಏನಾಯ್ತು ಲಕ್ಷ್ಮಿ, ಏನಾಯ್ತು? ಯಾರು ಇವರೆಲ್ಲ? ನೀನು ಏನು ಈ ತರ ಟಾರ್ಚರ್ ಕೊಡ್ತಾ ಇದ್ರು ನಂಗೆ? ಅಯ್ಯೋ, ಇವರೆಲ್ಲ ನಮ್ಮ ರಿಲೇಷನ್ಸು, ಯಾರು ಬೇರೆಯವರೆಲ್ಲ. ಅಲ್ಲಿ ನಿಂತಿದ್ದಾಳಲ್ಲ ಹುಡುಗಿ ನನ್ನ ತಂಗಿ ಸವಿತಾ, ಅಲ್ಲಿ ನಿಂತಿರೋದು ನನ್ನ ಹೆಂಡತಿ ಸರಸ್ವತಿ, ಅಲ್ಲಿ ಅಂಡ ಎತ್ಕೊಂಡು ನಿಂತಿರೋದು ನಮ್ಮಮ್ಮ, ಇವರಿಬ್ರು ನಮ್ಮ ದೊಡ್ಡತ್ತೆ ನಮ್ಮ ಚಿಕ್ಕತ್ತೆ, ಇವರು ಕೃಷ್ಣಣ್ಣ ನಮ್ಮಣ್ಣ, ಅಲ್ಲಿ ನಿಂತಿರೋದು ನಮ್ಮ ಬಾವ. ಇನ್ಯಾರು ಬೇರೆಯವ್ರು ಯಾರು ಬಂದಿಲ್ಲ, ಎಲ್ಲ ನಮ್ಮ ಸಂಬಂಧಿಕರೇ. ಇವಾಗ ನೀನ್ ನನ್ನ ಮದ್ವೆ ಆಗ್ತೀಯಲ್ಲ, ಇವ್ರ ಜೊತೆ ಎಲ್ಲ ಹೊಂದ್ಕೊಬೇಕು ನೀನು. ಇವ್ರ ಜೊತೆ ಎಲ್ಲ ಚೆನ್ನಾಗಿದ್ರೇನೆ ಅಲ್ವಾ?
ಹಾ, ನಾನು ನಿನ್ ಮದ್ವೆ ಆಗಕ್ಕಾಗೋದು? ಇವಾಗ ನಾಳೆ ಬೆಳಗ್ಗೆ ಮಗು ಬೇರೆ ಕರ್ಕೊಂಡ್ ಬರ್ತೀಯಾ? ಮಗುನೆಲ್ಲ ಯಾರು ನೋಡ್ಕೊಂತಾರೆ? ಇವರೇ ನೋಡ್ಕೊಳ್ಳೋದು ನಿನ್ ಸ್ಕೂಲ್ಗೆ ಹೋದ್ರೆ. ಕಾಮಾಕ್ಷಮ್ಮ, ಇಳ್ಸಮ್ಮ ಕೆಳಕ, ಅಡಿಗೆ ಮಾಡೋಣ. ಆ ಅಡ್ಗಿತ್ತಿ ಮಾಡೋಳ ಇಲ್ಲ ಅಡಿಗೆ. ಅಯ್ಯೋ ಇಳ್ಸಮ್ಮ, ಇಳ್ಸು ಇಳ್ಸು ಕೆಳಕ. ಹುಷಪ್ಪ, ಸುಸ್ತಾಗೋಯ್ತು ಹೋಗಮ್ಮ. ಲೇ ಅದೇನ ಅವಳ ಹತ್ರಕ್ಕೆ ಹೋಗಿ ನೋಡ್ತಾ ಇದೀಯಾ? ಹಾ ಲೇ, ಅವಳ ಲಕ್ಷ್ಮಿ ನಗ್ನಾಗ್ತಾ ಇರ, ಇಲ್ಲ ಅಂತಂದ್ರೆ ಬೇದಿಗೆ ಹಾಕ್ಬಿಟ್ಟಲ್ಲ ನಿಂಕ. ಅವಳ ಬೇದಿಗೆ ಆಗಿ ಆಗಿ ಅನ್ಯಾಯವಾಗಿ ಸತ್ತೋತಿಯಾ? ಹ್ಞೂ, ಹಂಗಿರು ಹಂಗಿರು ಮಾನವಾಗಿ. ಅಡಿಗೆ ಮಾಡಿದ್ದೆ? ಅಡಿಗೆ ಅಡಿಗೆ ಇಷ್ಟೊಂದು ಜನಕ್ಕೆ ನಂಗೆ ಅಡಿಗೆ ಮಾಡಕ್ ಬರಲ್ಲ. ಲೇ, ನಿಂಗೆ ಹೇಳ್ತಾ ಇರೋದು ಅಡಿಗೆ ಮಾಡಿದ್ಯೇನೆ? ಇಲ್ಲ ಇಲ್ಲ, ಮಾಡಿಲ್ಲ ಅಡಿಗೆ. ಅಯ್ಯೋ, ಇವಳು ಬಾಯ್ಕು ಮುನ್ನಾಕ. ಲೇ, ಅಡಿಗೆ ಅಡಿಗೆ ಮಾಡಿದ್ದೇನೆ? ಇಲ್ಲ ಇಲ್ಲ, ಅಡಿಗೆ ಮಾಡಿಲ್ಲ. ಅಯ್ಯಯ್ಯಪ್ಪ, ಗುದ್ದದಲ್ಲಪ್ಪ ತಲೆಕ ಹೊಟ್ಟೆ ಉರ್ದೋಗ ಗುದ್ದದಲ್ಲ, ಹಲ್ಲಿಗೆಲ್ಲ ಉದ್ರೋಗಂಗವೇ. ಅಯ್ಯಮ್ಮ, ಏನ್ ಜನಗಳಪ್ಪ ಇವರು. ಆವಾಗಿಂದ ಮಾತಾಡಿಸ್ತಾನೆ ಇದ್ದೀನಿ, ಹಂಗೆ ನಿಂತ್ಕೊಂಡವಳೆ. ಮಾತಾಡಕ್ಕೇನೆ ಬಾಯಿಗೆ ಏನಕ್ಕೆ ಕಂಡಿದ್ದೀಯೇ? ಇటు ಮುತ್ತಿಗೆ ಕಂಡಿದ್ದೀಯನ ಬಾಯಾಗ? ಆವಾಗಿಂದ ಬಡ್ಕಂತಾನೆ ಇದ್ದೀನಿ, ಮಾಡಕ್ ಬರಲ್ಲ ಬರಲ್ಲ ಅಂತ. ಆದ್ರೆ ಇವಳು ಯಾರು ಹೇಳಿದ್ನೇ ಹೇಳ್ತಾವಳೆ. ಏನೋ ನಾವೇನು ಹೇಳಿಲ್ಲ ಅವಳು ಕಿವಿಗೆ ಕೇಳ್ಸಲ್ಲ ಅಂತ. ಅಯ್ಯೋ, ಈ ಕಡೆ ನೋಡಿದ್ರೆ ಕುಡುಕರು, ಈ ಕಡೆ ನೋಡಿದ್ರೆ ಅಜ್ಜಿಗಳು, ಈ ಕಡೆ ನೋಡಿದ್ರೆ ಈ ಕಿವುಡಿ. ಇವ್ರ ಹತ್ರ ಎಲ್ಲ ಹೆಂಗಪ್ಪ ನಾನು ಹೇಗೋದು?
ಮಾವು ಕಾಮಾಕ್ಷಮ್ಮ, ಆಮೇಲೆ ಅಡಿಗೆ ಮಾಡಲ್ಲ, ಎತ್ಕೊಂಬೋಗು ಒಳಗೆ ಏನೇನದ ಅದೆಲ್ಲ ಬಾಸ್ಕೊಂಬೋಗು. ಬಾಕ್ಲಾಗ ಒಳಗ್ ಬಿಟ್ಟು ಅಡಿಗೆ ಮಾಡೋದು ನಾವು.
ಹೌದಾ ಚಿಕ್ಕೋನೆ, ಎಲ್ಲ ಎತ್ಕೊಂಬಂದ್ಬಿಡ್ಲೇನಾ?
ಏ ಎತ್ಕೊಂಬೋಗು, ಅಡಿಗೆ ಮಾಡೋಣ ತಿನ್ನೋಣ.
ಇರು, ಎತ್ಕೊಂಬರ್ತೀನಿ ಇರು.
ಮಾ ಬೇಕಾದ್ರೆ ಇನ್ನ
ಬೇತದಿರ ಬೇತದೆ. ಇವ್ರು ಏನ್ ಮಾಡ್ತಿರೋದು ಬಾಗ್ಲಲ್ಲಿ? ಲೇ ಯಾವ ಲಕ್ಷ್ಮಿ, ಎಲ್ಲೇ ತರಕಾರಿಗಳೆಲ್ಲ ನೀನು? ನಗ್ನಗ್ತಾ ಇರೇ, ನಗ್ನಗ್ತಾ ಇರುವ. ಹಂಗಿರು, ನಮ್ ಸೊಸೆಕ ಏನು ತಿಳಿಯಲ್ಲ. ಅವಳು ತಿರ್ಗಾ ನೀನೇನೋ ಸಪ್ಪಗೈದ್ಯಾ, ಹೊಟ್ಟೆಗೆ ಏನೋ ಬಾಧೆ ಇರ್ಬೋದು ಅಂತ ಅಂದ್ಬಿಟ್ಟು ಬೇದಿಗೆ ಸಾಕ್ಬಿಡ್ತಾಳೆ. ಆಮೇಲೆ ಬೇಸಿಗೆ ಆಗಿ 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 ತಿಬ್ಗಡ್ ಮೇಲೆ ಸತ್ತೋತೀಯ ನೀನು. ಹ್ಞೂ, ಹಂಗೆ ಇರು. ಮಾವು ಏನ್ ಮಾಡ್ತಾ ಇರೋದು ನೀವೆಲ್ಲ ಇಲ್ಲಿ? ಆಯಾ ಗುಡ್ಡಗಳು ಕಾಣಿಸಲ್ಲ, ಅಡಿಗೆ ಮಾಡ್ತಾ ಇದ್ದೀರಿ. ನೀನು ಇಕ್ಕಿದ್ರೆ 2 ಕೆಜಿ ಅಕ್ಕಿ, ಆಮೇಲೆ ಇರೋ ಬರೋ ತರಕಾರಿ, ಹಸಿಟ್ಟು, ಗೋಧಿ ಹಸಿಟ್ಟು, ರಾಗಿ ಹಸಿಟ್ಟು, ಇನ್ನು ಅದೇನೋ ರವೆನ ಏನು ಇಕ್ಕಿದ್ದಲ್ಲ ಅದು, ಅವಲಕ್ಕಿ ಎಲ್ಲ ಹಾಕ್ಬಿಟ್ಟಿದ್ರಕ್ಕ. ಬೇತದೆ. ಬೆಂದ ಮೇಲೆ ಎಲ್ಲಾರು ಒಂದೊಂದು ಎರಡೆರಡು ಸೌಟ್ಕೋಲ್ ಹಾಕೊಂಡು ತಿನ್ನೋದು. ನಿಂಗೆ ಒಂದು ಸೌಟ್ಕೋಲ್ ಹೆಚ್ಚಾಗಿ ಹಾಕ್ತೀನಿ ಬಿಡಿ ಎಲ್ಲನೋ ಕಡ್ಲೆ. ಅಲ್ಲಮ್ಮ, ರವೆ ಅವಲಕ್ಕಿ ತರಕಾರಿ ಎಲ್ಲ ಬೇರೆ ಬೇರೆ ಮಾಡ್ಕೊಂಡು ತಿನ್ನೋದಲ್ಲ, ಏನೆಲ್ಲ ಹಿಂಗಾಕ್ ಕುಲ್ಸಿದ್ದೀರಿ? ನಮ್ ಸೊಸೆ ಬೇರೆ ಬೇರೆ ಬೇಯಿಸಲ್ಲ, ಎಲ್ಲ ಅದ್ರಕ್ಕೆ ಹಾಕೋದು. ಅದಕ್ಕೆ ನಾವು ಅದೇ ಕಳ್ಕೊಂಬಿಟ್ಟಿದ್ವಿ. ಎಲ್ಲ ಹೊಟ್ಟೆಗೆ ಒಂದೇ ಓದದಲ್ಲ, ಅದಕ್ಕೆ ಬೇರೆ ಬೇರೆ ಮಾಡ್ಕೊಂಡಿದ್ದೀರಿ. ಭಗವಂತ, ಏನಪ್ಪ ಇದು? ಎಲ್ಲರಿಗೂ ಸತ್ತ ಮೇಲೆ ನರಕ ತೋರ್ಸ, ನಂಗೆ ಬದುಕಿದ್ದಾಗೆ ನರಕ ತೋರಿಸ್ತಾ ಇದೆಯಾ? ಓ ಕಾಮಾಕ್ಷಮ್ಮ, ಇನ್ನ ಬೆಂದಿಲ್ಲೇನಮ್ಮ? ಅಯ್ಯೋ ಬೇಸ ತಡ್ಕಳೆ ಮಾವು, ಇನ್ನ ಬೆಂದಿಲ್ಲ. ಬಾಯಿ ಮುಚ್ಕೊಂಡಿರೋದೇ ಮೇಲೆ ಇವಳ ಹತ್ರ. ಲೇ ಲೇ ಇವಳೆ, ನಿನ್ ಹೆಸ್ರೇನೆ? ನನ್ನ ಹೆಸರು ಲಕ್ಷ್ಮಿ. ಲೇ ನಿನ್ ಹೆಸ್ರೇನೆ ಬೊಗ್ಲೆ? ಅದು ಬೆಂದದ ಇಲ್ಲ ಅಷ್ಟು ಕೈ ಹಾಕಿ ನೋಡೋಗೆ. ಹಾ, ಕೈ ಹಾಕಿ ನೋಡುವ, ನೋಡೋಗ್ ನೋಡೋಗೆ ಹೊಟ್ಟೆ ಹಸ್ತಾರೆ, ಊಟ ತಿನ್ನೋಣ.
ಮಾ ಕಾಮತ್ತಮ್ಮ ಆತೇನಮ್ಮ ಅಡ್ಗೆ?
ಈ ಅಮ್ಮನ ಕಾಮಾಕ್ಷಮ್ಮ ಎಷ್ಟೊತ್ತು ಮಾಡ್ತಾಳೋ ಅಡುಗೆ.
ಏಯ್, ನಿಮ್ಗೇನ ಅಷ್ಟು ಹೊಟ್ಟೆ ಹಸ್ದ್ರಾಗ ಅವಳೆಲ್ಲ ಲಕ್ಷ್ಮಿ ಗುಂಡು ಗುಂಡು ದಪ್ಪಗ ಅವಳೆ ಬೇಸ್ಕೊಂಡು ತಿನ್ನಕ್ ಹೋಗ್ರಾ? ಲೇ ಲೇ, ಲೇ, ನಗ್ನಗ್ತಾ ಇರೋ ನಗ್ನಗ್ತಾ ಇರೋ, ನಾನು ಸೊಸೆ ನೋಡಿದ್ರೆ ನಿಂಗೆ ಕಷ್ಟ ಗಾಯ್ಸರ್ ಬೀಳ್ತಾಳೆ. ಹ್ಞೂ, ಹಂಗಿರು ಹಂಗಿರು ಹಂಗಿರು. ಅವಳೇನೋ ನೋಡೋಳಂದ್ರೆ ನೀನಿಲ್ಲ ಅಷ್ಟೇ, ಹೋಗ್ಬಿಡ್ತೀಯ ಮೇಲಕ.
ಎತ್ತೋಗಿದ್ದೆ ರಘು? ನಾನಾ ಒಂದ್ 20 ಬಾಟ್ಲು ಎಣ್ಣೆಗ ದುಡ್ಡು ಕೊಟ್ಟು ಬರಕ್ ಹೋಗಿದ್ನಮ್ಮ. ಲಕ್ಷ್ಮಿ, ನಿಂಗೂ ಒಂದ್ ಬಾಟ್ಲಿ ಇರ್ಲಿನಾ? ಬೇಡ ಬೇಡ ರಘು, ಬೇಡ ಬೇಡ. ಬಾ ರಘು, ನಿನ್ನ ಹತ್ರ ಮಾತಾಡ್ಬೇಕು, ರೂಮ್ ಒಳಗಡೆ ಹೋಗೋಣ. ಹ್ಞೂ ನಡಿ ಲಕ್ಷ್ಮಿ, ಹೋಗೋಣ.
ನಾನು ಬರ್ತೀನಿ, ನಾನು ಬರ್ತೀನಿ.
ನಾನು ಬರ್ತೀನಿ, ನಾನು ಬರ್ತೀನಿ.
ನೀವೆಲ್ಲ ಹೋದ್ಮೇಲೆ ನಮ್ಗೇನ್ ಕೆಲಸ, ನಡಿ. ಆ ಸವಿತಿನ ಕರ್ಕೊಂಡು ನಾನು ಬರ್ತೀನಿ, ಎಲ್ಲ ಕೂತ್ಕೊಂಡು ಮಾತಾಡೋಣ ಕಷ್ಟ ಸುಖ. ರಘು, ದಯವಿಟ್ಟು ಇವ್ರನ್ನೆಲ್ಲ ಕಳ್ಸ್ಬಿಡು. ನನಗಂತೂ ಇವ್ರು ಟಾರ್ಚರ್ ತಡೆಯಕ್ ಆಗ್ತಾ ಇಲ್ಲ. ಹಿಂಸೆ ಕೊಡ್ತಾರೆ, ಮನೆ ಮುಂದೆ ಬೆಂಕಿ ಹಾಕೋರೆ ನೋಡ್ರಗು. ಯಾರಾದ್ರೂ ಮನೆ ಮುಂದೆ ಬೆಂಕಿ ಹಾಕ್ತಾರಾ? ಸತ್ತೋರ್ ಮನೆ ಮುಂದೆ ತಾನೇ ಬೆಂಕಿ ಹಾಕೋದು. ನೋಡ್ರಗು ಎಂತೆಂತ ಕೆಲಸ ಮಾಡ್ತಾ ಇದಾರೆ ಇವ್ರು. ನಾನು ಎಷ್ಟೊಂದು ನೀಟಾಗಿ ಇಟ್ಕೊಂಡಿದ್ದೆ ಮನೆ ಎಲ್ಲಾನು. ಮನೆ ಒಳಗಡೆ ಹೋಗಕ್ಕಾಗಲ್ಲ, ಅಪ್ಪ ಡ್ರಿಂಕ್ಸ್ ಮಾಡಿದ ಸ್ಮೆಲ್ಲು ಬಾ, ನಂಗೆ ತಲೆ ಸುತ್ತಾಯ್ತು ಇದನ್ನೆಲ್ಲ ನೋಡ್ತಾ ಇದ್ರೆ. ಲೇ ಸುಪ್ನಾತಿ ಸ್ವರೂಪಕ್ಕೆ ನನ್ನ ಮಗನ್ ಬೇಕು ಅಂತ ಮನೆಗೆ ತಂದಿಟ್ಕೊಂಡಿದ್ಯಲ್ಲೇ. ನನ್ನ ಮಗನ್ ಬೇಕಂದ್ರೆ ಇವೆಲ್ಲ ಸಹಿಸ್ಕೊಬೇಕು, ಇದ್ರೊಳ್ಳೆ ಚೆನ್ನಾಗದಲ್ಲ. ನೀನೇನೋ ಒಂಟಿಗೆ ಬೆಳೆದು ಬಿಟ್ಟಿದ್ಯಾ, ನಾವು ತುಂಬಿದ ಕುಟುಂಬದಾಗ ಬೆಳೆದಿದ್ದೀರಿ, ಅದಂಗೆ ಇರಕತ್ತದೆ ನನ್ನ ಮಗನ್ ಒಂಟಿಗೆ ನಿನ್ ಜೊತೆಗ? ಹಾ ಮಾವು ಎಷ್ಟೊತ್ತಿಂದ ಅಡುಗೆ ಮಾಡ್ತಾ ಇದೀಯಮ್ಮ? ಮಾಡು ಮಾವು. ಅಯ್ಯೋ ಬೇಬೇಡನಪ್ಪ ಬೇಬೇಡ, ಮನೆಗಿರೋ ಬರೋ ತರಕಾರಿ ಬೇಳೆಕಾಳುಗಳು ರವೆ ಎಲ್ಲ ತಂದು ಬಡ್ದಿದ್ದೀನಿ, ಬೇಗಾದಿರು ಬೇಲಿ ಹೋಗತ್ತ ತೋಗ್ ದೂರ ನಿಂತ್ಕ, ಬೆಂಕಿ ಗಿಂಕಿ ಸೋಗ್ತಾತು. ಮೊನ್ನೆ ಬರ ಇಕ್ಕಿಲ್ಲಲ್ಲ ಸರಸ್ವತಿ, ಯಾಕ ಮರ್ತೋಗ್ಬಿಟ್ಟೇನು? ಬರ ಬರ ಇಕ್ಕತಾಳೆ ಇವಳು ಸರಸ್ವತಿ. ಅಯ್ಯೋ ನಮ್ಮಮ್ಮ ಹೋಗು, ಮಲ್ಕೊಂಡು ನಿದ್ದೋತಾ ಇದ್ನು, ಅವನ್ಗೋಗಿ ಸೌಡ್ಕೊಳಗ ಬರ ಇಕ್ಬಿಟ್ಲಮ್ಮ. ನನ್ನ ಮಗನ ವಾರ ಕಣ್ಮೇಲೆ ರಪ್ಪೆನೇ ಹಾಕಲ್ಲ, ಉರಿ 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 ಅಂತ ಬಾಯ್ ಬಡ್ಕೊಂತ ಇದ್ನು. ಇವಾಗ ನಂಗೆ ದಿಗ್ಲಾತದ, ನಿನ್ ಕೈಲಿ ಬರ ಇಕ್ಬಿಡ್ತಾಳೋ ಅಂತ. ರಾತ್ರಿ ಮಲ್ಕೊಂಡಾಗ ರೋಗ್ಯೆಲ್ಲ ಪೂರ್ತಿ ಓದ್ಕೊಂಡು ಮಲ್ಕಳೆ ಅಮ್ಮ, ಇಲ್ಲಾಂದ್ರೆ ಬರ್ಗಿರಿಕ್ಬಿಟ್ಟಾಳು. ಹ್ಮ್ ಹೌದಾ? ಹ್ಞೂ ಲೇ ನಗಿ ನಗಿ ಬಿರಿನಾ? ಅಯ್ಯೋ ನೋಡ್ತಾವಳು ನಗಿಯೇ ನಗಿಯೇ. ಹ್ಞೂ ಹಂಗಿರು ಹಂಗಿರು, ನಗ್ ನಗ್ತಾ ಇರು. ಏ ಬೆಂದದ ನೋಡ ಚಿಕ್ಕನೆ.
ಓ ಬೆಂದಿರ್ಬೇಕು, ಎತ್ಕೊಂಬಮ್ಮ, ಹೊಟ್ಟೆ ನಂಗೆ ನಡಿಯಮ್ಮ ಒಳಕ.
ಒಳಕೇನ್ ಬೇಡ ಬೇಡ, ಇಲ್ಲೇ ಊಟ ಮಾಡ್ರಿ, ಒಳಗಡೆ ಜಾಗ ಚಿಕ್ಕದು, ನೀವು ಕುತ್ಕೊಂಡ್ ತಿನ್ನಕ್ಕಾಗಲ್ಲ.
ಓ ನಾವು ಬೀದಾಗೆಲ್ಲ ತಿಂದ್ರು ರೂಢಿ ಇಲ್ಲ ನಮ್ಗೆ ಊಟ, ನಾವು ಒಳಗೆ ತಿನ್ಬೇಕು.
ಅಲ್ಲೇ ಯಾವಳ ಅವಳು? ಹಾ ಅಡಿಗೆ ಮಾಡಿಕ್ಬೇಕು ಅನ್ನೋದು ಜ್ಞಾನ ಇಲ್ಲೇನೆ? ಹೊಟ್ಟೆ ಹಸ್ವತ್ತದ, ಅಲ್ಲಿಂದ ನಡ್ಕೊಂಡ್ ಬರಪಟ್ಟಿಗೆ ಸುಸ್ತಾಗೋಯ್ತು. ಅಡಿಗೆ ಮಾಡಿಕ್ಬೇಕು ಅನ್ನೋದು ನಿಂಗೆ ತಿಳಿಯಲ್ಲ? ಇವಳೊಬ್ಳು ಬಾಕಿ ತಗೊಂಡ್ಬಿಡ್ಕೊಂತಾಳೆ, ಇವಳು ಇವ್ರು ಕೆಲಸ ಎಲ್ಲ ಮಾಡಲ್ಲ, ಮಾತಾಡ್ದಿರ ಕಲ್ದಿರೋದೇ ಮೇಲೆ. ಅಯ್ಯೋ ಎತ್ತೋಗ್ಬಿಟ್ಲು ಇವಳು. ಮಾವು ಕಾಮಾಕ್ಷಮ್ಮ ಎತ್ತೋದ್ಲಮ್ಮ ಇವಳು. ಅಯ್ಯ ನೀವು ಕೊಡೋ ಕಾಡಕ ಅವಳು ಇತ್ತಾಳ, ಓಡೋತ್ತಾಳ ತಕ. ಲೆಕ್ಕ ಇವ್ರನ್ನ ಎಷ್ಟೊತ್ತಿಂದ ಬೇಯಿಸ್ತವ್ರೆ? ಎತ್ಕೊಂಬರ್ಲಿ ಎತ್ಕೊಂಬರ್ಲಿ, ನಿಧಾನವಾಗಿ ಎತ್ಕೊಂಬರ್ಲಿ. ಲೇ ಅಮ್ಮಯ್ಯ, ಉಪ್ಪಿನಕಾಯಿ ನಾನು ಇಕ್ಕಿದ್ದೇನೆ ಆವಾಗ ತನ್ನಿ ಅಂತ ಹೇಳಿದ್ರಲ್ಲ, ಆವಾಗ ನಾನು ಅಳಿನೆಲ್ಲ ತಿಂದಾಕ್ಬಿಟ್ಟು ಅದಕ್ಕೆ ನಿಮ್ಮ ಮನೆಗೆ ನಿಕ್ಕಿದ್ದೆ ಉಪ್ಪಿನಕಾಯಿ. ಉಪ್ಪಿನಕಾಯಿನೂ ಇಲ್ಲ, ಉಪ್ಪಿನಕಾಯಿ ಜಾಡೂನು ಇಲ್ಲ. ನೀವು ಇಲ್ಲಿಂದ ಜಾಗ ಖಾಲಿ ಮಾಡಿ ಫಸ್ಟು. ನನ್ನ ಅಳಿನ ಎಲ್ಲಿದ್ರೆ ನನ್ನ ಮಗಳು ಅಲ್ಲಿರ್ತಾಳೆ, ನನ್ನ ಮಗಳು ಎಲ್ಲಿದ್ರೆ ನಾವೆಲ್ಲ ಅಲ್ಲಿರ್ತೀವಿ. ಅದಪ್ಪ ನಮ್ಮ ಅಂಬುಜ ಮಾತಂದ್ರೆ ಅದು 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 ನಮ್ಮ ಮಗು ಎಲ್ಲಿದ್ರೆ ನಾವು ಅಲ್ಲಿರ್ತೀರಿ. ನನ್ನ ಅಳಿನ ಕಳ್ಸಿಬಿಡು, ನಾವು ಬರ್ತೀರಿ. ನಿಮ್ಮ ಅಳಿನ ಕಳ್ಸೋದಾ? ಕಳ್ಸಲ್ಲ ನಾನು. ಹಾಗಾದ್ರೆ ನಾವು ಹೋಗಲ್ಲ ಬಿಡು. ಮುಂದುವರಿಯುವುದು.